2024-25ನೇ ಸಾಲಿನ SSLC ವಾರ್ಷಿಕ ಫಲಿತಾಂಶದಲ್ಲಿ ಚಿಂತಾಮಣಿ ನಗರದ ವೆಂಕಟಗಿರಿ ಕೋಟೆಯಲ್ಲಿರುವ ದಿ ಪ್ರೀತಿ ಪಬ್ಲಿಕ್ ಶಾಲೆಗೆ ಅತ್ಯುತ್ತಮ ಫಲಿತಾಂಶ ಬಂದಿದ್ದು, ಶಾಲೆಯ ದರ್ಶನ್ ಸಿ ಎಂಬ ವಿದ್ಯಾರ್ಥಿ 625 ಅಂಕಗಳಿಗೆ 613 ಅಂಕಗಳು ಹಾಗೂ ಮಹಮ್ಮದ್ ಫರ್ಖಾನ್ ಎಂಬ ವಿದ್ಯಾರ್ಥಿ 625ಕ್ಕೆ 607 ಅಂಕಗಳು, ಸಹನಾ 625ಕ್ಕೆ 607 ಅಂಕಗಳು, ಇರ್ಫಾನ್ ಆಶಿಯಾ 603 ಅಂಕಗಳು, ಮುಬಾರಕ್ ಅಹಮದ್ 600 ಅಂಕಗಳನ್ನು ಪಡೆದು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಶಾಲೆಗೆ ಹಾಗೂ ಚಿಂತಾಮಣಿ ತಾಲೂಕಿಗೆ ಕೀರ್ತಿ ತಂದಿದ್ದು, ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳನ್ನು ಶಾಲೆಯ ಅಧ್ಯಕ್ಷ ಮಾಲತಿ, ಸಿಇಒ ದೀಪಕ್ ರೆಡ್ಡಿ, ಮುಖ್ಯ ಶಿಕ್ಷಕಿ ನಳಿನಿ ರಾಜೇಶ್, ಕೋಆರ್ಡಿನೇಟರ್ ಅನ್ನಪೂರ್ಣ ಸೇರಿದಂತೆ ಶಿಕ್ಷಕರು ಹಾಗೂ ಶಾಲಾಡಳಿತ ಮಂಡಳಿಯವರು ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಿ ಶುಭ ಹಾರೈಸಿದ್ದಾರೆ. ಇನ್ನು ಈ ಶಾಲೆಯಲ್ಲಿ ಒಟ್ಟು ವಿದ್ಯಾರ್ಥಿಗಳ ಪೈಕಿ ಅತ್ಯುತ್ತಮ ಶ್ರೇಣಿಯಲ್ಲಿ 30 ವಿದ್ಯಾರ್ಥಿಗಳು, ಪ್ರಥಮ ದರ್ಜೆಯಲ್ಲಿ 35 ವಿದ್ಯಾರ್ಥಿಗಳು ಹಾಗೂ ಇಬ್ಬರು ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆಯಲ್ಲಿ ಉತ್ತೀರ್ಣರಾಗಿದ್ದಾರೆ.
ನಮ್ಮ ಶಾಲೆ ದ ಪ್ರೀತಿ ಪಬ್ಲಿಕ್ ಶಾಲೆ ವೆಂಕಟಗಿರಿ ಕೋಟೆಯಲ್ಲಿದೆ. ಎಂದಿನಂತೆ ಇಂದು SSLC ಫಲಿತಾಂಶ ಬಂದ ತಕ್ಷಣ ನಮಗೆ ಬಹಳ ಸಂತೋಷ ಆಯಿತು. ಯಾಕೆಂದರೆ ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಅಂಕಗಳು ತಗೊಂಡಿದ್ದಾರೆ. ಇದರಲ್ಲಿ ಡಿಸ್ಟಿಂಕ್ಷನ್ಸು ನಮಗೆ
ಮೇಡಮ್, ಡಿಸ್ಟಿಂಕ್ಷನ್.
ಫಸ್ಟ್ ಕ್ಲಾಸು 35 ಸರ್. ಹಾಗೆ ಸೆಕೆಂಡ್ ಕ್ಲಾಸು 2. ಈ ಮಕ್ಕಳು ಇಷ್ಟು ಮಟ್ಟಿಗೆ ಒಂದು ಅಂಕಗಳು ತಗೋಬೇಕಾದ್ರೆ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷಿಣಿಯವರಾದ ಶ್ರೀಮತಿ ಮಾಲತಿ ಅವರ ಶ್ರಮ ಕೂಡ ಇಲ್ಲಿ ಬಹಳ ಇದೆ. ಹಾಗೆ ನಮ್ಮ ಕೋಆರ್ಡಿನೇಟರ್ ಶ್ರೀಮತಿ ಅನ್ನಪೂರ್ಣ ಅವರ ಶ್ರಮ ಬಹಳ ಬಹಳ ಇದೆ. ಹಾಗೆ ಈ ನಮ್ಮ ಶಿಕ್ಷಕ ವೃಂದದವರು ಬಹಳ ಮಕ್ಕಳಿಗೆ ತರಬೇತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕಾಗೆ ಮಕ್ಕಳು ಕೂಡ ಅದಕ್ಕೆ ಸ್ಪಂದಿಸಿ ಬಹಳ ಒಳ್ಳೆಯ ಅಂಕಗಳನ್ನ ಪಡೆದು ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನು ಬಹಳ ಎತ್ತರ ಎತ್ತರಕ್ಕೆ ಪ್ರತಿ ವರ್ಷವೂ ಹಾರಿಸ್ತಾ ಇದ್ದಾರೆ. ಹೋದ ವರ್ಷಕ್ಕಿಂತ ಈ ವರ್ಷ ನಮ್ಮಲ್ಲಿ ಡಿಸ್ಟಿಂಕ್ಷನ್ಸು ಜಾಸ್ತಿ ಆಗಿದೆ. ಆದ್ದರಿಂದ ಇದಕ್ಕೆ ಎಲ್ಲರೂ ಕಾರಣಕರ್ತರು ಯಾರಪ್ಪ ಅಂದರೆ ಈ ಶಾಲೆಯ ಆಡಳಿತ ಮಂಡಳಿ, ಪೋಷಕರು, ನಮ್ಮ ವಿದ್ಯಾರ್ಥಿಗಳು ಹಾಗೂ ನಮ್ಮ ಶಿಕ್ಷಕ ವೃಂದದವರು. ಇವರೆಲ್ಲರಿಗೂ ನನ್ನ ತುಂಬ ಹೃದಯದ ಅಭಿನಂದನೆಗಳು. ಇದರಲ್ಲಿ ಮೊದಲನೆಯ ಸ್ಥಾನವನ್ನು ಪಡೆದಿರುವ ಹುಡುಗ ದರ್ಶನ್ ಅಂತ. ದರ್ಶನ್ 625ಕ್ಕೆ 613 ಅಂಕಗಳನ್ನ ತೆಗೆದುಕೊಂಡಿದ್ದಾನೆ. ಶಾಲೆಯ ಪರವಾಗಿ ಅವನಿಗೆ ತುಂಬ ಹೃದಯ ಅಭಿನಂದನೆ.
ಕೊಡಿ.
ಈ ಕಡೆ ಫೋಟೋ
ನೀವು ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಹಂಗೆ. ಹಾಂ, ನೆಕ್ಸ್ಟ್.
ಹಾಗೆ ಹೆಣ್ಣು ಮಕ್ಕಳು ಕೂಡ ಯಾವುದರಲ್ಲೂ ಕಡಿಮೆ ಇಲ್ಲ ಅಂತ ಅನ್ನೋದಕ್ಕೆ ಸಹನಾ ಅನ್ನೋ ಮಗು, ಆ ಮಗು ಕೂಡ 607 ಅಂಕಗಳನ್ನ ತೆಗೆದು ಮಗು ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನು ಬಹಳ ಎತ್ತರ ಎತ್ತರಕ್ಕೆ ಹಾರಿಸಿ. ಈ ಮಕ್ಕಳ ವಿಶೇಷ ಅಂದರೆ ಬೇಬಿ ಸಿಟ್ಟಿಂಗಿಂದ ಈ ಎರಡೂ ಮಕ್ಕಳು 10ನೇ ತರಗತಿಯವರೆಗೆ ನಮ್ಮ ಶಾಲೆಯಲ್ಲಿ ಓದಿ ಅವರು ಎಷ್ಟು ಮಟ್ಟಿಗೆ ನಮಗೆ ಅಂಕಗಳನ್ನ ಕೊಟ್ಟಿದ್ದಾರೆ ಅಂದರೆ ಬಹಳ ಸಂತೋಷ ಆಗ್ತಾ ಇದೆ. ಆ ಮಕ್ಕಳಿಗೂ ಕೂಡ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಪರವಾಗಿ ಅಭಿನಂದನೆಗಳನ್ನ ಅರ್ಪಿಸ್ತೀನಿ. ಆ ಕಡೆ.
ನೋಡಿ ಮೇಡಮ್.
ನನ್ನ ಹೆಸರು ದರ್ಶನ್ ಸಿ ಅಂತ. ನಾನು ಇಲ್ಲಿ LKG UKಜಿಯಿಂದ ಓದಿದ್ದೀನಿ, ಬೇಬಿ ಸಿಟ್ಟಿಂಗಿಂದ ಓದಿದ್ದೀನಿ. ಹಾಗೂ ಇವಾಗ 10ನೇ ಕ್ಲಾಸು ಮುಗೀತು, ಫಲಿತಾಂಶನೂ ಬಂತು. ಅದರಲ್ಲಿ ಪ್ರೀತಿ ಪಬ್ಲಿಕ್ ಸ್ಕೂಲ್ನಲ್ಲಿ ನಾನು ಮೊದಲನೇ ಸ್ಥಾನ ಪಡೆದಿದ್ದೇನೆ. ನಮ್ಮ ಶಿಕ್ಷಕರು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದರಿಂದ ನಾವು ಇಲ್ಲಿ ಬಂದು ಇಷ್ಟು ಮಾರ್ಕ್ಸ್ ತಗೊಳ್ಳೋಕ್ಕೆ ಕಾರಣವಾಗಿದೆ. ನಮ್ಮ ಪೇರೆಂಟ್ಸು ಅವರು ಸಪೋರ್ಟ್ ಕೊಟ್ಟಿರೋದ್ರಿಂದ ನಾವು ಹಿಂಗೆ ಮಾರ್ಕ್ಸ್ ಪಡೆದಿದ್ದೇವೆ.
ಓಕೆ.
ನನ್ನ ಹೆಸರು ಸಹನಾ ಅಂತ. ನಾನು ಬೇಬಿ ಸಿಟ್ಟಿಂಗಿಂದ ಇದೇ ಶಾಲೆಯಲ್ಲಿ ಓದಿದ್ದೇನೆ. ನನಗೆ ಇಷ್ಟು ಅಂಕಗಳು ಗಳಿಸಲು ಕಾರಣ ನಮ್ಮ ಟೀಚರ್ಸು, ತಂದೆ ತಾಯಿ. ಅದರಿಂದ ಅವರ ಸಪೋರ್ಟಿಂದ ನನಗೆ ಇಷ್ಟು ಮಾರ್ಕ್ಸ್ ಬಂತು.
CTVNEWS YouTube ಚಾನೆಲ್ನ 6ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಮೇ 11ರ ಭಾನುವಾರದಂದು ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಸಿಟಿವಿ ಡ್ಯಾನ್ಸ್ ಡ್ಯಾನ್ಸ್ ಕಾಂಪಿಟೇಷನ್ ಕಾರ್ಯಕ್ರಮ ನಡೆಯಲಿದೆ. ಈ ಡ್ಯಾನ್ಸ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸುವವರು ಮೇ 7ನೇ ತಾರೀಕಿನೊಳಗಾಗಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕಾಗಿ ವಿನಂತಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9035536341.